ಮುಖಾಂತರ ತಮ್ಮ ಮುಂದೆ ಬಂದಿದ್ದೀವಿ. ಅದು ನಮ್ಮೆಲ್ರಿಗೂ ಗೊತ್ತಿದೆ. ಏನು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸನಾತನ ಧರ್ಮದ ಹೆಸರಿನಲ್ಲಿ ಭಾರತ ದೇಶಾದ್ಯಂತ ದಲಿತರು, ಹಿಂದುಳಿದು ಮತ್ತು ಅಲ್ಪಸಂಖ್ಯಾತರ ಮೇಲೆ ನಿರಂತರವಾಗಿ ದೌರ್ಜನ್ಯಗಳು ನಡ್ಕೊಳ್ತಾ ಬರ್ತಾ ಇದೆ ಎಪ್ಪತ್ತೈದು ವರ್ಷಗಳಿಂದ. ಇಂಥ ಸನಾತನ ಧರ್ಮದ ಹೆಸರಲ್ಲಿ ನಡೀತಕ್ಕಂಥ ಕೃತ್ಯಗಳು, ಕಾರ್ಯಚಟುವಟಿಕೆಗಳು ಏನಿದೆ ಅದನ್ನು ಈ ದೇಶದಲ್ಲಿ ನಿರ್ಬಂಧ ಇರಬೇಕಂತೇಳಿ ನಾವು ಎಲ್ಲ ಪ್ರಗತಿಪರ ದಲಿತ ಸಂಘಟನೆಗಳು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಒತ್ತಾಯ ಮಾಡ್ತೇವೆ. ಇದಕ್ಕೆ ಮುಖ್ಯ ಕಾರಣ ಏನಂದರೆ, ಈ ಅಕ್ಟೋಬರಲ್ಲಿ ಮೂರು ಘಟನೆಗಳು ನಿರಂತರವಾಗಿ ನಡೀತದೆ. ಅದು ಅಕ್ಟೋಬರ್ ಎರಡನೇ ತಾರೀಕು ಉತ್ತರ ಪ್ರದೇಶದ ರಾಯ್ಬರೇಲಿಯಲ್ಲಿ ಒಬ್ಬ ವಾಲ್ಮೀಕಿ ಯುವಕನನ್ನ ಒಂದು ಮನುವಾದ ಹೆಸರಿನಲ್ಲಿ ಯುವಕರು ಥಳಿಸಿ ಆತನ ಕೊಲೆ ಮಾಡ್ತಾರೆ. ಎರಡನೇ ಘಟನೆ ಆರನೇ ತಾರೀಕು ಏನು ಸರ್ವೋಚ್ಚ ನ್ಯಾಯಾಲಯದ ಡೆಲ್ಲಿಯಲ್ಲಿ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯ್ ಸಾಹೇಬರ ಒಂದು ಸಭಾಂಗಣದಲ್ಲಿ ನಡೀತಕ್ಕಂಥ ನ್ಯಾಯ ಕಲಾಪಗಳ ವೇಳೆ ಇದೇ ಸನಾತನ ಧರ್ಮದ ಕೂಸು ಈ ಕಿಶೋರ್ ರಾಕೇಶ್ ಅನ್ನೋವನು ತನ್ನ ಶೂ ಕಾಲಲ್ಲಿ ಶೂ ಬಿಚ್ಚಿ ಅವ್ರ ಕಡೆ ಎಸೆಯಕ್ಕೆ ಪ್ರಯತ್ನ ಮಾಡಿದ್ದಾನೆ. ಅದು ಕೂಡ ಸನಾತನವಾದಿನೇ, ಅದು ಮನುವಾದಿನೇ. ಅದು ಈ ಭಾರತ ದೇಶದ ಭವ್ಯ ಪರಂಪರೆಯನ್ನ, ಜಾತ್ಯತೀತವಾದವನ್ನ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಮತ್ತು ಸಂವಿಧಾನವನ್ನ ಧಿಕ್ಕರಿಸುವಂತ ಒಂದು ಕೃತ್ಯ, ಅದನ್ನು ಕಾಣಿಸ್ತೀವಿ. ಅದೇ ರೀತಿ ಅದಕ್ಕೆ ಪೂರಕವಾಗಿ ಮತ್ತೊಂದು ಘಟನೆ ನಡೀತದೆ. ಏನಂದ್ರೆ, ಆತನ ಯಾರೋ ಒಬ್ಬ ಇಲ್ಲ ಇಲ್ಲ ಇದರಲ್ಲಿ ಮೆಡ್ರಾಸಲ್ಲಿ ಒಬ್ಬ ಆರ ಒಬ್ಬ ಯುವಕನನ್ನ ಆರ್ ಎಸ್ ಎಸ್ ಅವರು ಕೊಂದಾಕಿರ್ತಾರೆ. ಅದು ಅವನು ಮಾನಸಿಕವಾಗಿ ಕಿರುಕುಳಕ್ಕೆ ಒಳಗಾಗಿದ್ದೀನಿ ಅಂತೇಳಿ ಖಿನ್ನತೆ ಒಳಗಾಗಿ ಸತ್ತಿದ. ಅಂದ್ರೆ ಎಲ್ಲ ಘಟನೆಗಳನ್ನ ಪೂರಕವಾಗಿ ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರ ಆಗ್ಬೋದು, ಯಾವುದೇ ಸರ್ಕಾರ ಆಗ್ಬೋದು, ಇದನ್ನ ಪ್ರತಿಭಟನೆ ಮಾಡೋಕ್ಕೆ ಹೋಗ್ಲಿಲ್ಲ, ಪ್ರಶ್ನೆ ಮಾಡೋಕ್ಕೆ ಹೋಗ್ಲಿಲ್ಲ. ಅದಕ್ಕೆ ಬದಲಾಗಿ ಆತನ ಯಾರೋ ಒಬ್ಬ ವಕೀಲ ಡೆಲ್ಲಿನಲ್ಲಿ ಆತನು ಏನು ಹೇಳ್ತಾನೆ, ಇದು ಅಂಬೇಡ್ಕರ್ ಅವರೊಂದು ಕೊಳಕು ಅಂತೇಳಿ ಒಂದು ಸ್ಟೇಟ್ಮೆಂಟ್ ಮಾಡ್ತಾನೆ.
ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಒಬ್ಬ ಭಾಸ್ಕರ ಅಂತ ಒಬ್ಬ ಈತನ ಏನು ಮಾಡ್ತಾನೆ, ನಾನು ಆತನ ಧೈರ್ಯವನ್ನು ಮೆಚ್ಚುತ್ತೇನೆ ಅಂತ ಹೇಳ್ತಾನೆ. ಅಂದರೆ ಆ ಒಂದು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳ ಹೆಸರು ಶಿವ ಒಂದು ಘಟನೆಯನ್ನು ಇವರೆಲ್ಲ ಸಮರ್ಥನೆ ಮಾಡ್ಕೊತಾ ಇದ್ದಾರೆ. ಅಂದರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು, ಸಂವಿಧಾನವನ್ನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯಗಳನ್ನು ಇವರು ವಿರೋಧ ಮಾಡಿ ತನ್ನದೇ ಆದಂಥ ಒಂದು ಮನು ಸಂಸ್ಕೃತಿನ, ಸನಾತನವನ್ನು ಬಲಾತ್ಕಾರವಾಗಿ ಈ ದೇಶದ ವ್ಯವಸ್ಥೆಯ ಮೇಲೆ, ಈ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಮೇಲೆ ಒತ್ತಡ ಹೇರಿ ಅದನ್ನು ತಿಳ್ಕೊಂಡು ನೋಡ್ತಾ ಇದ್ದಾರೆ. ಇದನ್ನು ಯಾರೂ ವಿಚಾರವಾದಿಗಳು, ಪ್ರಗತಿಪರರು ಇದನ್ನು ಯಾರೂ ನಾವು ಅದನ್ನು ಗಣನೆಗೆ ತಗೊಳ್ಳಲ್ಲ. ಅದನ್ನೆಲ್ಲ ನಾವು ಕಡಾಖಂಡಿತವಾಗಿ ಮಾಡ್ತೇವೆ, ವಿರೋಧ ಮಾಡ್ತೀವಿ. ಏನು ಹದಿನೇಳನೇ ತಾರೀಕು ಕೋಲಾರ ಜಿಲ್ಲೆಯಲ್ಲಿ ಸಿ ಜೆ ಗವಾಯಿಯವರ ಒಂದು ಸುಯೇತರ ಪ್ರಕರಣವನ್ನು ನಾವು ಖಂಡಿಸಿ ಎಲ್ಲ ಪ್ರಗತಿಪರ ಸಂಘಟನೆಗಳು, ದಲಿತ ಪ್ರಕಟಣೆ ಸಂಘಟನೆಗಳು ಒಟ್ಟಾಗಿ ಇಡೀ ಜಿಲ್ಲಾದ್ಯಂತ ನಾವು ಬಂದನ್ನು ಕರೆ ಮಾಡಿದ್ದೀವಿ. ಅದಕ್ಕೆ ಪೂರಕವಾಗಿ ಬಂಗಾರಪೇಟೆಯಲ್ಲಿ ಸಹ ನಾವು ಬಂದನ್ನು ಕರೆ ಮಾಡ್ತಾ ಇದ್ದೇವೆ. ಎಲ್ಲರೂ ಒಟ್ಟಾಗಿ ಸಾಮೂಹಿಕವಾಗಿ ಇದಕ್ಕೆ ಸಾರ್ವಜನಿಕರು, ವರ್ತಕರು, ಆಟೋ ಚಾಲಕರು, ಕೂಲಿ ಕಾರ್ಮಿಕರು, ರೈತ ವರ್ಗದವರು, ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು, ಭಾರತ ಸಂವಿಧಾನವನ್ನು, ನಮ್ಮ ಭಾರತವನ್ನು ಗೌರವಿಸುವ ಪ್ರತಿಯೊಬ್ಬ ನಾಗರಿಕರನ್ನು ಇದಕ್ಕೆ ಬೆಂಬಲ ಸೂಚನೆ ಮಾಡಿ ಬಂದನ್ನು ಯಶಸ್ವಿ ಮಾಡಬೇಕಂತೇಳಿ ಈ ಮೂಲಕ ತಮ್ಮ ಮೂಲಕ ನಾನು ಪ್ರತಿಯೊಬ್ಬರಲ್ಲಿ ವಿನಮ್ರವಾಗಿ ಮನವಿ ಮಾಡಿಕೊಳ್ತಾ ಇದ್ದೇನೆ.
ಇಲ್ಲಿ ಹೆಚ್ಚಿಗೆ ಮಾತಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಆಲ್ರೆಡಿ ಯಲ್ಲಪ್ಪ ಅವರು ಮತ್ತು ನಮ್ಮ ರಮೇಶ್ ಅವರು ಸೂಕ್ಷ್ಮವಾಗಿ ಹೇಳಿದ್ದಾರೆ, ಬಹಳ ಸಂಕ್ಷಿಪ್ತವಾಗಿ ಯಾತಕ್ಕೋಸ್ಕರ ಹದಿನೇಳನೇ ತಾರೀಕು ನಾವು ಬಂದ್ ಮಾಡ್ತಕ್ಕಂಥ ಒಂದು ಅನಿವಾರ್ಯತೆ ಹುಟ್ಟಿದೆ ಅನ್ನೋದನ್ನು ಅವ್ರು ಹೇಳಿದ್ದಾರೆ. ಇನ್ನು ಹೆಚ್ಚಿನ ವಿಷಯಗಳು ನಾವು ಹದಿನೇಳನೇ ತಾರೀಕು ಇಡೀ ದಿನ ನಮಗೆ ಟೈಮ್ ಇರ್ತದೆ. ಅಲ್ಲಿ ದೇಶದ ಎಲ್ಲ ಕೋಣೆಗಳಲ್ಲಿ ನಾವು ಚರ್ಚೆ ಮಾಡಿ ಅಲ್ಲಿ ಮಾತಾಡ್ತೀವಿ. ನಮ್ಮಲ್ಲಿ ಒಂದೇ ಒಂದು ಮನವಿ ಏನಂತೇಳಿ, ನಮ್ಮ ಬಂಗಾರಪೇಟೆ ಇಡೀ ಜನತೆ ಈ ಬಂದ್ಗೆ ಸಂಪೂರ್ಣ ಸಹಕಾರ ಮತ್ತು ಬೆಂಬಲ ಕೊಡ್ಬೇಕಂತೇಳಿ ಎಲ್ಲ ಜನಪರ ಸಂಘಟನೆ ಪರವಾಗಿ ನಾನು ವಿನಂತಿ ಮಾಡ್ತಾ ಇದ್ದೀನಿ.
ಒಕ್ಕೂಟದ ವತಿಯಿಂದ ಹದಿನೇಳು ಹತ್ತು ಎರಡು ಸಾವಿರ ಇಪ್ಪತ್ತೈದು ಶುಕ್ರವಾರದಂದು ಏನು ಬೆಳಿಗ್ಗೆ ಆರರಿಂದ ಸಂಜೆ ಆರರವರೆಗೂ ಎಲ್ಲ ಸಂಘಟನೆಗಳ ಒತ್ತಾಯಪೂರ್ವಕವಾಗಿ ಇವತ್ತು ಈ ಕಾರ್ಯಕ್ರಮನ ಆಯೋಜನೆ ಮಾಡಿರ್ತೀವಿ. ಈಗಾಗಲೇ ನಾವು ಖಾಸಗಿ ಸಂಸ್ಥೆ, ವರ್ತಕರ ಸಂಘ ಮತ್ತು ಉಳಿದ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಜಾತಿ ವಾರು ಇರ್ತಕ್ಕಂಥ ಸಂಘಟನೆಗಳನ್ನು ನಾವು ಭೇಟಿ ಮಾಡಿ ಅವ್ರಿಗೆ ನಾವು ಮನವಿ ಮಾಡ್ಕೊಂಡಿದ್ವಿ. ಅದೇ ರೀತಿ ಇವತ್ತು ನಾವು ಏನು ಪತ್ರಿಕೆ ಹೇಳಿಕೆ ಮಾಡ್ತಾ ಇದ್ದೀರಿ, ಇವತ್ತು ಮಾನ್ಯ ವರಿಷ್ಠಾಧಿಕಾರಿಗಳು, ತಹಸೀಲ್ದಾರರು ಮತ್ತು ಏನು ಮಾನ್ಯ ಪೊಲೀಸ್ ನಿರೀಕ್ಷಕರಿಗೆ ಇವತ್ತು ಮನವಿಯನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ನಾಳೆ ಮೂರು ಗಂಟೆಗೆ ಇಡೀ ಅಂಬೇಡ್ಕರ್ ಪ್ರತಿಮೆ ಬಳಿ ಎಲ್ಲ ಸೇರಿಕೊಂಡು ಬೈಕ್ ಬೈಕ್ ರ್ಯಾಲಿ ಮುಖಾಂತರ ಕೆಂಪೇಗೌಡ ಸರ್ಕಲ್ಲು, ಕೆಂಪೇಗೌಡ ಸರ್ಕಲಿಂದ ಮತ್ತೆ ಇಲ್ಲಿ ಅಂಬೇಡ್ಕರ್ ಸ್ಟ್ಯಾಚು ಹತ್ರ ಬಂದು ಇದೇ ಮಾರ್ಗವಾಗಿ ನಂದಿ ಮೆಡಿಕಲ್ಲು, ನಂದಿ ಮೆಡಿಕಲಿಂದ ಕುವೆಂಪು ಸರ್ಕಲ್ಲು, ಕುವೆಂಪು ಸರ್ಕಲ್ ಮಾರ್ಗವಾಗಿ ಬಜಾರ್ ಮುಖ್ಯ ರಸ್ತೆಯಲ್ಲಿ ರೈಲ್ವೆ ಸ್ಟೇಷನ್ ಕಡೆ ಹೋಗಿ ಅಲ್ಲಿಂದ ಬಸ್ ಸ್ಟ್ಯಾಂಡು, ಬಸ್ ಸ್ಟ್ಯಾಂಡಿಂದ ಮತ್ತೆ ದೇಶಲ್ಲಿಗೆ ಹೋಗಿ ಅಲ್ಲಿಂದ ಮತ್ತೆ ಹಿಂಗೆ ಬಂದು ಜನರಿಗೆ ಅವೇರ್ನೆಸ್ ಮೂಡುವ, ಅಂದರೆ ಅರಿವು ಮೂಡಿಸೋದು ಸ್ವಯಂ ಪ್ರೇರಿತವಾಗಿ. ಈ ಇವತ್ತೇನು ಈ ದೇಶದಲ್ಲಿ ಪ್ರಜಾತಂತ್ರ ವ್ಯವಸ್ಥೆಗೆ ಪೆಟ್ಟು ಬೀಳ್ತದೆ, ಇದಕ್ಕೆಲ್ಲರೂ ಸಹಕರಿಸಬೇಕು. ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀವಿ. ಯಾಕಂದರೆ ನಾವು ದಲಿತ ಸಂಘಟನೆಗಳ ಒಕ್ಕೂಟ ಇದೇ ಬಂಗಾರಪೇಟೆಯಲ್ಲಿ ಒಬ್ಬ ಇನ್ಸ್ಪೆಕ್ಟರ್ಗೆ ಹಲ್ಲೆ ಆದಾಗ ನಾವು ಬಂದ್ ಮಾಡಿದಾಗ ಯಾವ ರೀತಿ ತಾವೆಲ್ಲ ನಮಗೆ ಒಂದು ಏನೋ ಸಪೋರ್ಟನ್ನು ಮಾಡಿದ್ರಿ, ಅದೇ ರೀತಿ ಇವತ್ತು ಈ ದೇಶದ ಸಂವಿಧಾನಕ್ಕೆ ಪೆಟ್ಟಾಗ್ತಾ ಇದೆ. ಹಂಗಾಗಿ ಎಲ್ಲ ಸಾರ್ವಜನಿಕರು, ವರ್ತಕರು, ಖಾಸಗಿ ಶಿಕ್ಷಣ ಸಂಸ್ಥೆಯವರು, ಆಟೋ ಚಾಲಕರು, ಟೆಂಪೋ ಮಾಲೀಕರು ಮತ್ತು ಓಟೋ ಹೋಟೆಲ್ ಮಾಲೀಕರು, ಎಲ್ಲ ಸಣ್ಣ ವ್ಯಾಪಾರಿಗಳು ಕೂಡ ಸಹ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಬೆಂಬಲವನ್ನು ಸೂಚಿಸಬೇಕು. ಅದೇ ರೀತಿ ಪೌರ ಕಾರ್ಮಿಕರು ಸಹ ತಾವು ಕಪ್ಪು ಪಟ್ಟಿಯನ್ನು ಧರಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಬೆಂಬಲವನ್ನು ಸಹ ಸೂಚಿಸುತ್ತಾರೆ. ಅದೇ ರೀತಿ ಸರ್ಕಾರಿ ನೌಕರರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬೆಂಬಲವನ್ನು ಸೂಚಿಸಬೇಕು ಅಂತ ಹೇಳ್ಬಿಟ್ಟು ನಾವು ಮಾಧ್ಯಮದ ಮುಖಾಂತರ ಅವರಿಗೆ ಮನವಿಯನ್ನು ಮಾಡ್ತಾ ಇದ್ದೀವಿ.